8ನೇ ತರಗತಿಯ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಈ ದಿನ ದಿನಕರ ದೇಸಾಯಿ ಅವರು ಬರೆದಿರುವ ಸಾರ್ಥಕ ಪದ್ಯವನ್ನು ನೋಡೋಣ. ನನ್ನ ದೇಹದ ಬೂದಿ ಗಾಳಿಯಲ್ಲಿ ತೂರಿಬಿಡಿ. ಕವಿ ಹೇಳ್ತಾರೆ, ನನ್ನ ದೇಹದ ಬೂದಿಯನ್ನು ಗಾಳಿಯಲ್ಲಿ ತೂರಿಬಿಡಿ ಅಂತ. ಅಂದರೆ ಸತ್ತ ನಂತರ ಆ ಸಮಾಧಿಯ ಒಂದು ಚಿತೆಯ ಬೂದಿಯನ್ನು ಗಾಳಿಯಲ್ಲಿ ತೂರಿಬಿಡ್ರಿ ಅಂತ. ಹೋಗಿ ಬೀಳಲಿ ಭತ್ತ ಬೆಳೆಯುವಲ್ಲಿ, ಭತ್ತದ ಗದ್ದೆಯಲ್ಲಿ ಹೋಗಿ ಆ ಬೂದಿ ಬೀಳಲಿ. ಆ ಬೂದಿ ಗೊಬ್ಬರದಿಂದ ತೆನೆಯೊಂದು ನೆಗೆದು ಬರೆ. ಅಂದರೆ ಆ ಬೂದಿ ಗೊಬ್ಬರವಾಗಿ, ಆ ಭತ್ತದ ಪೈರಿಗೆ ಗೊಬ್ಬರವಾಗಿ ಅದರಿಂದ ಒಂದು ತೆನೆ ನೆಗೆದು ಬರೆ. ಅಂದರೆ ಒಂದು ತೆನೆ ಆದರೆ ಧನ್ಯವಾಯಿತು ಹುಟ್ಟು ಸಾವಿನಲ್ಲಿ. ಅಂದರೆ ನಾನು ಹುಟ್ಟಿದ್ದು ಸಾರ್ಥಕವಾಯಿತು. ನನ್ನ ಚಿತೆಯ ಬೂದಿ ಒಂದು ಭತ್ತದ ತೆನೆ ಹುಟ್ಟಲು, ಅದು ಬೆಳೆಯಲು ನೆರವಾದರೆ ನನ್ನ ಬದುಕು ಸಾರ್ಥಕವಾಯಿತು ಅಂತ ದಿನಕರ ದೇಸಾಯಿ ಅವರು ಹೇಳ್ತಾರೆ. ನನ್ನ ದೇಹದ ಬೂದಿ ಹೊಳೆಯಲ್ಲಿ ಹರಿಯಬಿಡಿ, ತೇಲಿ ಬೀಳಲಿ ಮೀನ ಬಾಯಿಯಲ್ಲಿ. ನೋಡಿ, ಬೀಳಲಿ ಮೀನ ಬಾಯಿಯಲ್ಲಿ, ಆ ಬೂದಿ ಮೀನ ಬಾಯಿಯಲ್ಲಿ ತೇಲ್ತಾ ತೇಲ್ತಾ ಬೀಳಲಿ. ಮುಷ್ಟಿ ಬೂದಿಯ ತಿಂದು ಪುಷ್ಟವಾಗಲು ಮೀನು. ಪ್ರಾಸ ನೋಡಿ, ಮುಷ್ಟಿ ಮತ್ತು ಪುಷ್ಟ. ಆ ಮುಷ್ಟಿ ಬೂದಿಯನ್ನು ತಿಂದು ಪುಷ್ಟವಾಗಲು ಮೀನು, ಮೀನು ದಪ್ಪವಾಗಿ ಬಲಾಢ್ಯವಾಗಿ ಚೆನ್ನಾಗಿ ಬೆಳೆದರೆ ಧನ್ಯವಾಯಿತು ಹುಟ್ಟು ಸಾವಿನಲ್ಲಿ. ನಾನು ಹುಟ್ಟಿದ್ದು ಧನ್ಯವಾಯಿತು. ಕೊನೆಗೆ ನಾನು ಸತ್ತಾದರೂ ಒಂದು ಕೆಲಸಕ್ಕೆ ಬಂದೆ, ನನ್ನ ಹುಟ್ಟು ಧನ್ಯವಾಯಿತು ಅಂತ ಕವಿ ಹೇಳ್ತಾನೆ. ನನ್ನ ದೇಹದ ಬೂದಿ ಕೊಳದಲ್ಲಿ ಬೀಗಿ ಬಿಡಿ. ಅಂದರೆ ಬೀಸಿ ಹಾಕ್ರಿ, ಅಲ್ಲಲ್ಲಿ ನನ್ನ ದೇಹದ ಬೂದಿಯನ್ನು ಕೊಳದಲ್ಲಿ ಹಾಕ್ರಿ. ತಾವರೆಯು ದಿನ ದಿನವೂ ಅರಳುವಲ್ಲಿ, ಆ ಬೂದಿಯು ಗೊಬ್ಬರವಾಗಿ ತಾವರೆಯು ದಿನ ದಿನ ಅರಳಿದರೆ ಬೂದಿ ಕೆಸರನ್ನು ಕೂಡಿ ಹೊಸ ಪಂಕಜವು ಮೂಡೆ. ಆ ಬೂದಿ ಕೆಸರನ್ನು ಕೂಡಿಕೊಂಡು ಗೊಬ್ಬರವಾಗಿ ಹೊಸ ಒಂದು ಕಮಲದ ಹೂವು, ತಾವರೆ ಹೂವು ಅರಳಿದರೆ, ಮೂಡಿದರೆ ಧನ್ಯವಾಯಿತು ಹುಟ್ಟು ಸಾವಿನಲ್ಲಿ. ನಾ ಹುಟ್ಟಿದ್ದು ಕೊನೆಗೆ ಸಾವಿನಲ್ಲಾದರೂ ಧನ್ಯ ಆಯಿತು ನಾ ಹುಟ್ಟಿದ್ದು. ನಾನು ಜೀವಂತವಿದ್ದಾಗ ಸ್ವಾರ್ಥದಿಂದ ನಡೆದುಕೊಂಡೆ, ಏನೂ ನಾನು ಉಪಕಾರ ಮಾಡಿಲ್ಲ. ಕೊನೆಗೆ ನನ್ನ ಸಾವಾದರೂ ಈ ರೀತಿ ಉಪಕಾರವಾಗಲಿ ಅಂತ ಕವಿ ಬೇರೆ ಬೇರೆ ಬಗೆಯಿಂದ ಹೇಳ್ತಾ ಇದ್ದಾನೆ. ಈಗ ಮುಂದೆ ಹೇಳ್ತಾನೆ ನೋಡಿ ಅದನ್ನೇ, ಸತ್ತ ಮೇಲಾದರೂ ದೇಹ ಸೇವೆಗೆ ನಿಲ್ಲಲಿ. ಕೊನೆಗೆ ಸತ್ತ ಮೇಲಾದರೂ ದೇಹ ಸೇವೆಗೆ ನಿಲ್ಲಲಿ, ಇಂದಿಗೀ ನರಜನ್ಮ ಸೇವೆ ಎಂದು. ಈ ನರಜನ್ಮ, ಮಾನವ ಜನ್ಮ ಸೇವೆಗೆ ಅಂತ ನಿಲ್ಲಲಿ ಅಂತ ಹೇಳ್ತಾನೆ. ಇಂದಿಗೀ ನರಜನ್ಮ ಸೇವೆ ಎಂದು ತನ್ನ ಸ್ವಾರ್ಥವನ್ನೆನೆದು ವ್ಯರ್ಥವಾಗಿದೆ ದೇಹ. ನೋಡಿ, ಜೀವಂತವಾಗಿದ್ದಾಗ ಹೇಗೆ ವ್ಯರ್ಥವಾಯಿತು ಈ ದೇಹ? ಸ್ವಾರ್ಥವನ್ನೆನೆದು, ಕೇವಲ ಸ್ವಾರ್ಥಕ್ಕಾಗಿ ಬದುಕಿ ಈ ದೇಹ ವ್ಯರ್ಥವಾಗಿಬಿಡ್ತು. ನಿಜ ಸೇವೆ ಗೈಯಲಿಕ್ಕೆ ಬರಲಿ ಮುಂದು. ನಿಜವಾದ ಒಂದು ಪರೋಪಕಾರಿ ಸೇವೆಯನ್ನು ಇದು ಮಾಡಲಿಲ್ಲ, ಕೇವಲ ಸ್ವಾರ್ಥಕ್ಕಾಗಿ ಬಡಿದಾಡಿತು ಈ ಜೀವ. ಆದ ಕಾರಣ ಕವಿ ಹೇಳ್ತಾನೆ, ತನ್ನ ಸ್ವಾರ್ಥವನ್ನೆನೆದು ವ್ಯರ್ಥವಾಗಿದೆ ದೇಹ, ನಿಜ ಸೇವೆ ಗೈಯಲಿಕ್ಕೆ ಬರಲಿ ಮುಂದು. ಗೈಯಲಿಕ್ಕೆ ಅಂದ್ರೆ ಮಾಡಲಿಕ್ಕೆ, ಈ ನಿಜ ಸೇವೆಯನ್ನು ಮಾಡಲಿಕ್ಕೆ ಈ ದೇಹ ಬರಲಿ ಮುಂದೆ ಅಂತ ಕವಿ ಹೇಳ್ತಾರೆ. ನೋಡಿ, ಹೊಸಗನ್ನಡ ಸಾಹಿತ್ಯದಲ್ಲಿ ಚುಟುಕು ಬ್ರಹ್ಮನೆಂದು ಪ್ರಖ್ಯಾತರಾದವರು ದಿನಕರ್ ದೇಸಾಯಿ ಅವರು. 1909 ಉತ್ತರ ಕನ್ನಡ ಜಿಲ್ಲೆ ಅಂಕೋಲಾ ತಾಲೂಕಿನ ಅಲಗೇರಿ ಎಂಬ ಪುಟ್ಟ ಹಳ್ಳಿಯವರು. ನಾವೆಲ್ಲ ಚಿಕ್ಕವರಿದ್ದಾಗ ಒಂದು ಮಾಸಪತ್ರಿಕೆ ತೆಗೆದುಕೊಳ್ಳಿ, ವಾರಪತ್ರಿಕೆ ತೆಗೆದುಕೊಳ್ಳಿ, ಅಲ್ಲೆಲ್ಲ ಈ ದಿನಕರ ದೇಸಾಯಿಯವರ ಅನೇಕ ಕವನಗಳನ್ನು, ಚುಟುಕುಗಳನ್ನು ನಾವು ಕಾಣ್ತಾ ಇದ್ವಿ. ತಂದೆ ದತ್ತಾತ್ರೇಯ ದೇಸಾಯಿ ಶಾಲಾ ಮಾಸ್ತರು, ತಾಯಿ ಅಂಬಿಕಾ. ಮೈಸೂರಿನಲ್ಲಿ BA ಪದವಿಯನ್ನು ಪಡೆದ ಇವರು ಮುಂಬೈನ ಸೇಂಟ್ ಜೇವಿಯರ್ ಕಾಲೇಜಿನಲ್ಲಿ MA ಪದವಿಯನ್ನು ಪಡೆದರು. ವಿವಿಧ ಸಂಘಟನೆಗಳ ಸಂಘಟಕರಾಗಿ, ಪತ್ರಿಕಾ ವರದಿಗಾರರಾಗಿ, ಸಂಸದರಾಗಿ ದುಡಿದು ನವೆಂಬರ್ 6, 1982ರಲ್ಲಿ ಇಹಲೋಕ ತ್ಯಜಿಸಿದರು. ಇವರ ಪ್ರಮುಖ ಕೃತಿಗಳು ಹೂಗೊಂಚಲು, ತರುಣರ ದಸರೆ, ಕಡಲ ಕನ್ನಡ, ದಿನಕರನ ಚೌಪದಿ, ನಾಕಂಡ ಪಡುವಣ, ಇದು ಪ್ರವಾಸ ಸಾಹಿತ್ಯ. ಹೀಗೆ 12 ಕೃತಿಗಳನ್ನು ರಚಿಸಿದ್ದಾರೆ. ಇವರ ದಿನಕರನ ಚೌಪದಿ ಕೃತಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ ದೊರೆತಿದೆ. ನಾವು ಈಗಾಗಲೇ ನಿಮ್ಮ 8ನೇ ತರಗತಿಯ ಅನೇಕ ಪಾಠಗಳನ್ನು, ಪದ್ಯಗಳನ್ನು ಮಾಡಿದ್ದು, ಅವನ್ನು ಕೂಡ ನೀವು ನೋಡ್ತಾ ಇದ್ದೀರಾ ಅಂತ ನಾನು ನಂಬಿದ್ದೀನಿ. ನಿರಂತರವಾಗಿ ನಾವು ಮಾಡುವ ವಿಡಿಯೋಗಳನ್ನು ನೋಡಿ ನಿಮಗೆ ತುಂಬ ಸಹಕಾರಿ ಆಗ್ತವೆ ಅಂತ ತಿಳ್ಕೊಂಡಿದ್ದೀನಿ. ನಿಮ್ಮ ಗೆಳೆಯರಿಗೂ ಕೂಡ ತಿಳಿಸ್ರಿ. ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಆನ್ ಇಟ್ಕೊಳ್ಳಿಕ್ಕೆ ಮರಿಬೇಡಿ. ಅಂದರೆ ನಾವು ವಿಡಿಯೋ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರ್ತದೆ.